ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಸ್ಟೋರಿನ ನೋಡ್ಕೊಂಬರೋಣ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮಹಾದೇವ ತುಂಬ ಯೋಚನೆ ಮಾಡ್ತಿರ್ತಾರೆ. ಅವ್ರ ಮಾವ ಬಂದು ಕಾವ್ಯ ಈ ಮದುವೆಗೆ ಒಪ್ಕೊಂಡಿದ್ದೇನೆ ಅಂತ ಹೇಳಿದ್ದು, ಹಾಗೆ ಅವರಮ್ಮ ಈ ಮದುವೆ ನಡೀದೇ ಇದ್ದಿದ್ರೆ ನಾನು ಖಂಡಿತ ಬದುಕು ಉಳಿತಿರ್ಲಿಲ್ಲ ಅಂತ ಹೇಳೋದನ್ನೆಲ್ಲ ಹಾಗೆ ಮನಸ್ಸಲ್ಲಿ ಹಾಗೆ ಯೋಚನೆ ಮಾಡ್ತಾ ಕೂತಿರ್ತಾನೆ. ಆಗ ಅಲ್ಲಿಗೆ ಅವನ ತಂಗಿ ಮಂಜರಿ ಬರ್ತಾನೆ. ಅಣ್ಣ ಏನು ಯೋಚನೆ ಮಾಡ್ತಾ ಇದೆಯಾ? ಪಾಪ ಅವಳಿಗೆ ಮಾತು ಬರಲ್ಲ. ಏನು ಯೋಚನೆ ಮಾಡ್ತಿದ್ಯಾ? ಆಗಿದ್ದೆಲ್ಲ ಒಳ್ಳೇದಕ್ಕೆ, ಹಣೆ ಬರದಲ್ಲಿ ಏನು ಬರ್ದಿರ್ತೋ ಅದೇ ಆಗೋದು. ಅವರು ಹೋದರೆ ಹೋಗ್ಲಿ ಬಿಡು, ಇವಾಗಿದಾರಲ್ಲ ಅವ್ರನ್ನ ಮದುವೆ ಆಗು. ಹಣೆ ಬರದಲ್ಲಿ ಯಾರು ಬರ್ದಿರ್ತಾರೋ ಅವರೇ ನಿನ್ನ ಹೆಸರಲ್ಲಿ ಇರೋದು, ಖುಷಿಯಾಗಿರ್ತೀಯ ಅಂತ ಹೇಳ್ತಾ ಇರ್ತಾಳೆ. ನೀನೇನು ಯೋಚನೆ ಮಾಡಬೇಡ ಆಯಿತಾ, ತಲೆಯಿಂದ ಅದನ್ನೆಲ್ಲ ತೆಗ್ದಾಕು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮಹೇಶ್ವರಿ ಬರ್ತಾರೆ. ಹೋ ಏನೋ ಅಣ್ಣನ ಜೊತೆ ಮಾತಾಡ್ತಾ ಇದೀಯಾ, ರೆಡಿ ಆದ್ನಾ ಮಹಾದೇವ ಅಂತ ಕೇಳ್ತಾರೆ. ಹ್ಞೂ ಅಂತ ಕೇಳ್ತಾರೆ. ಹೋಗು, ಅಲ್ಲಿ ಮಂಟಪದ ಹತ್ರ ಅಮ್ಮ ಕರಿತಿದ್ದಾರೆ ನಿನ್ನ ಅಂತ ಹೇಳ್ತಾರೆ. ಹೌದಾ ಸರಿ ಆಯಿತು ಅಂತ ಹೇಳ್ಬಿಟ್ಟು ಮಂಜರಿನ ಅಲ್ಲಿಂದ ಮಹೇಶ್ವರಿ ಕಳಿಸ್ತಾಳೆ. ಏನು ಮಗನೇ ಬಿ ನಡೆದಿದ್ದೆಲ್ಲ ಯೋಚನೆ ಮಾಡ್ತಿದ್ಯಾ, ಏನು ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಇಲ್ಲ ಏನು ಯೋಚನೆ ಮಾಡ್ತಿಲ್ಲ ಚಿಕ್ಕಮ್ಮ, ಹಾಗೆ ಬೇಜಾರಾಯಿತು ಸುಮ್ಮನೆ ಕೂತಿದ್ದೀನಿ ಅಂತ ಹೇಳ್ತಾರೆ. ಮಂಜರಿನ ನೀನು ಹೋಗಮ್ಮ ಮಂಜರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕಳಿಸ್ತಾರೆ. ಹಾಗಿದ್ದೆಲ್ಲ ಏನು ನಡಿಬಾರ್ದು ಅಂದ್ಕೊಂಡಿದ್ದೋ ಅದೇ ನಡೆದೋಯ್ತು ಮಾದೇವ, ಅದನ್ನೆಲ್ಲ ನೀನು ತಲೆಗೆ ಹಚ್ಕೋಬೇಡ ಆಯಿತಾ. ಕಾವ್ಯ ತುಂಬ ಒಳ್ಳೆ ಹುಡುಗಿ, ಆ ಏಳು ನೀನು ಸ್ಕೂಲ್ ಮುಖನೇ ನೋಡಿಲ್ಲ, ಪ್ರೇಮ ಸ್ಕೂಲ್ ಮುಖನಾರು ಅಟ್ಲೀಸ್ಟ್ ನೋಡಿದರು, ಆದರೂ ಕೂಡ ಅವಳು ನಿನ್ನನ್ನು ಬೇಡ ಅಂತ ಹೊರಟೋಗ್ಬಿಟ್ಲು. ಇನ್ನು ಈ ಕಾವ್ಯ ತುಂಬ ಚೆನ್ನಾಗಿ ಓದ್ಕೊಂಡು ಓದ್ಕೊಂಡಿದ್ದಾಳೆ ಓದ್ಕೊಂಡಿದ್ದಾಳೆ ತಿಳ್ಕೊಂಡಿದ್ದಾಳೆ. ಅವಳು ನಿಜವಾಗ್ಲೂ ಈ ಮದುವೆಗೆ ಒಪ್ಕೊಂಡಿಲ್ಲ ಅಂತ ಕಾಣಿಸುತ್ತೆ. ಅವರಪ್ಪ ಅಮ್ಮ ಅವರಪ್ಪ ಅಮ್ಮನ ಒಂದು ಫೋರ್ಸ್ಗೆ ಒಪ್ಕೊಂಡಿದ್ದಾಳೆ. ನೀನು ಯಾವುದಕ್ಕೂ ಒಂದ್ಸಲ ಅವಳ ಜೊತೆ ಮಾತಾಡು ಅಂತ ಹೇಳ್ಬಿಟ್ಟು ಅವನ ತಲೆಗೂ ಕೂಡ ಹುಳ ಬಿಟ್ಬಿಟ್ಟು ಮಹೇಶ್ವರಿ ಹೋಗ್ತಾಳೆ. ನೀನು ಅವ್ರ ಜೊತೆ ಒಂದ್ಸಲ ಮಾತಾಡಿದರೆ ಮುಂದಿನ ಜೀವನ ಏನು ಅಂತ ಗೊತ್ತಾಗುತ್ತಪ್ಪ, ಇಲ್ಲ ಅಂತ ಅಂದರೆ ಇಷ್ಟ ಇಲ್ಲದ ಮದುವೆಗಾಗಿ ಮದುವೆ ಆಗಿ ಕಷ್ಟಪಡಬೇಕಾಗುತ್ತೆ ಅಂತ ಎಲ್ಲ ಬ್ರೈನ್ ವಾಶ್ ಚೆನ್ನಾಗಿ ಮಾಡ್ತಾಳೆ ಮಹಾದೇವಂಗೆ. ಆಗ ಮಹಾದೇವ ಹೆಂಗೆ ಮಾತಾಡೋದು ಏನು ಮಾತಾಡೋದು ಅವಳ ಜೊತೆ ಅಂತ ಹೇಳ್ಬಿಟ್ಟು ಹಾಗೆ ರೂಮಲ್ಲಿ ನಿಂತಿರ್ಬೇಕಾದ್ರೆ ಅದೇ ಟೈಮ್ಗೆ ಕಾವ್ಯನೂ ಕೂಡ ಅಲ್ಲಿಗೆ ಬರ್ತಾಳೆ. ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೋಸ್ಕರ ಬಂದೆ, ಮಾತಾಡ್ಬೋದಾ ನಿಮ್ಮ ಜೊತೆ ಅಂತ ಹೇಳ್ತಾರೆ. ಹೌದಾ, ನಾನು ಕೂಡ ನಿಮ್ಮ ಜೊತೆ ಮಾತಾಡಬೇಕಿತ್ತು, ನೀವು ಬಂದಿದ್ದೇ ಒಳ್ಳೆಯದಾಯಿತು ಬಿಡಿ ಅಂತ ಹೇಳ್ತಾರೆ ಮಹಾದೇವ್. ಹೌದು, ನನಗೆ ಈ ಮದುವೆ ಸ್ವಲ್ಪನೂ ಇಷ್ಟ ಇಲ್ಲ, ನಮ್ಮಪ್ಪ ತುಂಬ ಫೋರ್ಸ್ ಮಾಡಿದ್ದಕ್ಕೆ ನಾನು ಈ ಮದುವೆಗೆ ಒಪ್ಕೋಬೇಕಾಯಿತು, ನಮ್ಮಕ್ಕ ಮದುವೆ ಆಗಬೇಕಾಯಿತು, ಆದರೆ ನಮ್ಮಪ್ಪ ಕೊಟ್ಟ ಮಾತನ್ನ ತಪ್ಪಿಸ್ಬಾರ್ದು ಅನ್ನೋಕ್ಕೋಸ್ಕರ ಅವ್ರಿಗೋಸ್ಕರ ನಾನು ಈ ಮದುವೆ ಆಗ್ತಿದ್ದೀನಿ. ನಾವು ಚಿಕ್ಕವರಿಂದ ಇಲ್ಲಿವರೆಗೂ ನಮ್ಮಪ್ಪ ಆಡಿದ ಯಾವುದೇ ಮಾತಲ್ಲಿ ನಾವು ಅವ್ರಿಗೆ ಹಿಂತಿರುಗಿಸಿ ಮಾತಾಡಿಲ್ಲ, ಅವ್ರು ಹೇಳಿದ ಮಾತು ನಾವು ತೆಗ್ದಾಕಿಲ್ಲ. ಹಾಗಾಗಿ ನನ್ನಿಂದಾಗಿ ಅವ್ರ ಜೀವ ಉಳಿಬೇಕು ಅಂತಂದರೆ ಈ ಮದುವೆ ಆಗಬೇಕು ಅಂತ ಅದೇ. ಆದರೆ ನಮಗೂ ನಿಮಗೂ ಯಾವುದೇ ರೀತಿಲೂ ಈ ಮದುವೆ ಸೆಟ್ ಆಗಲ್ಲ, ಜೋಡಿ ಆಗಲ್ಲ ದಯವಿಟ್ಟು ನೀವೇ ಅರ್ಥ ಮಾಡ್ಕೊಳ್ಳಿ. ನಾನು ತುಂಬ ಆಸೆ ಕನಸುಗಳನ್ನ ಕಟ್ಕೊಂಡಿದ್ದೀನಿ, ತುಂಬ ಓದಬೇಕು, ಆಕಾಶದಕ್ಕೆ ಹಾರಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ನನಗೂ ನಿನಗೂ ಸರಿಯಾದ ಜೋಡಿ ಅಲ್ಲ. ನಾನು ಮದುವೆ ಮಾಡಿಕೊಂಡು ಮನೇಲಿರೋದಕ್ಕೆ ನನಗೆ ಇಷ್ಟ ಇಲ್ಲ. ನನ್ನ ಆ್ಯಂಬಿಷನ್ನೇ ಬೇರೆ ಇದೆ. ದಯವಿಟ್ಟು ನನ್ನ ಆಸೆ ಕನಸುಗಳಿಗೆ ನೀವು ನೀರು ನೀರಿರಬೇಕು. ದಯವಿಟ್ಟು ಈ ಮದುವೆನ ನೀವೇ ಇಷ್ಟ ಇಲ್ಲ ಅಂತ ಹೇಳಿ ನಿಲ್ಲಿಸ್ಬಿಡಿ ಮಂಟಪದಲ್ಲಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಒಪ್ಕೋತಾರೆ ಮಹಾದೇವು. ಮಂಟಪದಲ್ಲಿ ಎಲ್ಲ ಕೂಡ ರೆಡಿ ಇರುತ್ತೆ. ಆಗ ರಾಮ್ ಹೋಗಪ್ಪ ಮಹಾದೇವನ ಕರ್ಕೊಂಬರೋಗು ಅಂತ ಹೇಳ್ತಾರೆ. ಏನಕ್ಕ ಇದು ಮದುವೆ ನಿಲ್ಲಿಸ್ತೀನಿ ಅಂತ ಹೋದೆ, ಹೀಗಾಯಿತು, ಸುಮ್ಮನಿರೋ, ಅವ್ನು ಬ್ರೈನ್ ವಾಶ್ ಚೆನ್ನಾಗೇ ಮಾಡಿದ್ದೀನಿ, ಬರಲಿ ಅವರಿಬ್ಬರೂ ಅಂತ ಹೇಳ್ತಾರೆ. ಮಹಾದೇವನು ಕೂಡ ಕರ್ಕೊಂಡು ಬರ್ತಾರೆ. ಆಗ ತುಂಬಾ ಖುಷಿಯಾಗುತ್ತೆ ಕಲ್ಯಾಣಿ ಅಮ್ಮಂಗೆ. ಇನ್ನೊಂದು ಕಡೆ ಕಾವ್ಯ ಅವರಪ್ಪ ಅವರಮ್ಮ ನಾವು ಕಾವ್ಯನ ಕರ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೋಗ್ತಾರೆ. ಆಗ ಕಲ್ಯಾಣಿ ಅವನು ತುಂಬ ಬೇಜಾರಲ್ಲಿ ಇದ್ದಿದ್ದು ನೋಡಿ ಬೇಜಾರು ಮಾಡಿಕೊಂಡು ಕೂರಿಸ್ತಾರೆ. ಮಂಟಪದಲ್ಲಿ ಕರ್ಕೊಂಬಂದು ನಿಲ್ಲಿಸ್ತಾರೆ. ಇನ್ನೊಂದು ಕಡೆ ಕಾವ್ಯಾರಪ್ಪ ಅವರಮ್ಮನೂ ಕೂಡ ಕಾವ್ಯನ ಕರ್ಕೊಂಡು ಬರ್ತಾರೆ. ಏನಾಗುತ್ತೋ ಎಂತಾಗುತ್ತೋ ಅನ್ನೋ ಭಯದಲ್ಲೇ ಕಾವ್ಯ ಮದುವೆ ಮಂಟಪಕ್ಕೆ ಬರ್ತಾರೆ. ಆದರೂ ಕೂಡ ಅವ್ರ ಮನಸ್ಸಲ್ಲಿ ಸ್ವಲ್ಪನೂ ಕೂಡ ಆಸೆ ಇರಲ್ಲ. ಆದರೂ ಅವರ ಅಪ್ಪ ಅವರಮ್ಮನ ಒಂದು ಒತ್ತಾಯಕ್ಕೆ ಮದುವೆಗೋಸ್ಕರ ಮಾಡ್ಕೋತಿರ್ತಾರೆ. ಮಂಟಪಕ್ಕೆ ಬಂದು ನಿಂತ್ಕೋತಾರೆ. ಇಬ್ಬರೂ ಸ್ವಲ್ಪ ಗಂಭೀರವಾಗಿ ನಿಂತ್ಕೋತಾರೆ. ಯಾರು ಯಾರ ಜೊತೆನೇನು ಮಾತಾಡಲ್ಲ, ಸೊ ಸೈಲೆಂಟಾಗಿ ನಿಂತ್ಕೋತಾರೆ. ಆಗ ಪುರೋಹಿತರು ಮಂಟಪಕ್ಕೆ ಮಂಟಪಕ್ಕೆ ಕೈ ಮುಗಿದು ನಿಂತ್ಕೊಳ್ರಪ್ಪ ಅಂತ ಹೇಳ್ತಾರೆ. ಯಾಕಿಬ್ರು ಹೀಗೆ ನಿಂತಿದ್ದೀರಾ, ಮಂಟಪಕ್ಕೆ ಕೈ ಮುಗಿರಿ, ಕೈ ಮುಗಿದು ನಿಂತ್ಕೊಳ್ಳಿ ಅಂತ ಕೇಳ್ತಾರೆ. ಆಗ ಕಲ್ಯಾಣಿ ಅಮ್ಮ ಯಾಕೆ ಹೀಗೆ ನಿಂತಿದ್ದೀರಾ ಇಬ್ರು, ಕೈ ಮುಗಿದು ಎಲ್ರಿಗೂ ಕೂಡ ಕೂರ್ರಪ್ಪ ಅಂತ ಹೇಳ್ತಾರೆ. ಆಗ ಕಾವ್ಯ ಒಂದು ನಿಮಿಷ ನಿಂತು ಒಂದು ನಿಮಿಷ ಇರಿ ಅಂತ ಹೇಳ್ತಾರೆ. ಯಾಕೆ ಏನಾಯಿತು, ಮುಹೂರ್ತ ಮೀರೋ ಟೈಮಲ್ಲಿ ಏನಮ್ಮ ನಿಂದು ಅಂತ ಕೇಳ್ತಾರೆ ಪುರೋಹಿತರು. ಒಂದು ನಿಮಿಷ ತಡೀರಿ, ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿದ ಮೇಲೇ ನಾವಿಲ್ಲಿ ಕೂರೋದು ಅಂತ ಹೇಳ್ತಾರೆ. ಏನಿದು, ಏನು ಏನು ನಿನ್ನ ಪ್ರಶ್ನೆ ಅಂತ ಕೇಳ್ತಾರೆ. ನಾನು ಇವ್ರಿಗೆ ನಿಜವಾಗ್ಲೂ ನನ್ನನ್ನು ಮದುವೆ ಆಗೋಕ್ಕೆ ಇಷ್ಟ ಇದೆಯಾ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಇಲ್ಲಿ ಯಾಕೆ ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೀರಾ ಅಂತ ಅವರಮ್ಮ ಕೇಳ್ತಾರೆ. ಹೌದು, ಇದಕ್ಕೂ ಮುಂಚೆ ಮಹಾದೇವ ಅವರು ನಮ್ಮಕ್ಕನ ಮದುವೆ ಆಗಬೇಕು ಅಂತ ಇದು ಅವರ ಮನಸ್ಸಿದ್ದಿದ್ದು. ಹಾಗೆ ಸಡನ್ನಾಗಿ ಈಗ ನನ್ನ ಮದುವೆ ಆಗೋದಕ್ಕೆ ಇವರು ಒಪ್ಕೊಂಡಿದ್ದಾರೆ, ನಾನು ಹೇಗೆ ಒಪ್ಕೊಳ್ಳಿ, ಇವರು ಎಲ್ಲರ ಎದುರುಗಡೆನೂ ನನ್ನನ್ನು ಒಪ್ಕೊಂಡಿದ್ದೀನಿ ಮದುವೆ ಆಗಿ ಅಂತ ಹೇಳಿ ಹೇಳಿದರೆ ನಾನು ಕೂಡ ಒಪ್ಕೋತೀನಿ ಅಂತ ಹೇಳ್ತಿರ್ತಾರೆ. ಇಲ್ಲಮ್ಮ ಕಾವ್ಯ, ನನ್ನ ಮಗ ಮಹಾದೇವ ಒಪ್ಕೊಂಡ್ಮೇಲೆ ಈ ಮದುವೆ ಮಾಡೋದಕ್ಕೆ ಅಂತ ಅರೇಂಜ್ ಮಾಡಿದ್ದು ಅಂತ ಹೇಳ್ತಾರೆ. ಆಂಟಿ, ನಾನು ಇವ್ರ ಜೊತೆ ಕೊನೆವರೆಗೂ ಜೀವನ ಮಾಡಬೇಕಾಗಿದ್ದು ನಾನು, ಹಾಗಾಗಿ ನನಗೂ ಕೂಡ ಹೇಳಿ ಅವರು ಇಲ್ಲಿರುವಂಥ ಎಲ್ಲರ ಮುಂದೆನೂ ನನಗೂ ಈ ಮದುವೆ ಅಂತ ಹೇಳಿ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ ಅಮ್ಮ, ಹೌದು ಕಾವ್ಯ ಕೇಳ್ತಿರೋದು ಕರೆಕ್ಟಾಗೇ ಇದೆ ಮಗನೇ, ಎಲ್ಲರ ಎದುರುಗಡೆನೂ ಹೇಳ್ಬಿಡು, ನನಗೆ ಈ ಮದುವೆ ಒಪ್ಪಿಗೆ, ನಾನು ಮದುವೆ ಆಗ್ತೀನಿ ಕಾವ್ಯನ ಅಂತ, ಯಾವುದೇ ಹಿಂಜರಿಕೆ ಬೇಡ, ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ಹೇಳಲಿ ಅಂತ ಹೇಳ್ತಾರೆ. ಆಗ ಕಾವ್ಯ, ಹೌದು ಮಹಾದೇವ್ ಅವರೇ, ನೀವು ಒಪ್ಪಿಗೆ ನೀಡಿದ ಮೇಲೆ ನಾನು ಕೂಡ ಈ ಮದುವೆಗೆ ಒಪ್ಕೊಳ್ಳೋದು ಅಂತ ಹೇಳ್ತಿರ್ತಾರೆ. ಯಾಕೆ ಇಷ್ಟೊಂದು ಇದು ಮಾಡ್ತಿದ್ದೀರಾ? ಇಷ್ಟ ಇದ್ದರೆ ಇಷ್ಟ ಇದೆ ಅಂತ ಹೇಳಿ, ಇಲ್ಲ ಅಂತಂದರೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತಲೇ ಹೇಳಿ, ಪರವಾಗಿಲ್ಲ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಹೇಳ್ತಿರ್ತಾರೆ. ಆಗ ಎಲ್ರಿಗೂ ಕೂಡ ಸ್ವಲ್ಪ ಭಯ ಆಗ್ತಿರುತ್ತೆ. ಹೀಗೆಲ್ಲ ಮಾತಾಡಬೇಡಮ್ಮ, ಮದುವೆ ನಿಲ್ಸ ಮಾತನ್ನ ಅಂತ ಹೇಳ್ತಿರ್ತಾರೆ. ಆಗ ಮಹಾದೇವ, ಹೇಳಪ್ಪ ನಿನಗೆ ಇಷ್ಟ ಇದೆ ಅಂತ ಹೇಳು ಈ ಮದುವೆ ಅಂತ ಹೇಳ್ತಿರ್ತಾರೆ ಎಲ್ಲರೂ ಕೂಡ. ಮಾತಾಡಿ ಅಂತ ಕಾವ್ಯ ಮಹಾದೇವ್ರನ್ನ ಪದೇ ಪದೇ ಕೇಳ್ತಾ ಇರ್ತಾರೆ. ಇಷ್ಟ ಇದೆ ಅಂದರೆ ಇಷ್ಟ ಇದೆ ಅಂತ ಹೇಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ನಿಮಗೆ ಇಷ್ಟ ಇದ್ದರೆ ಮಾತ್ರ ಈ ಮದುವೆ ಆಗೋದು, ಇಲ್ಲ ಅಂತ ಅಂದರೆ ಮದುವೆಯಾಗಿ ಜೀವನ ಪೂರ್ತಿ ಕಷ್ಟಪಡೋದು ಬೇಡ ಮಹಾದೇವ ಅವರೇ ಹೇಳಿ ಅಂತ ಹೇಳ್ತಿರ್ತಾರೆ. ಮನಸ್ಸಲ್ಲಿ ಅಯ್ಯೋ ಬೇಗ ಹೇಳಿ, ಇದು ಬೇಗ ಇಲ್ಲಿಗೆ ಮುಗಿದೋಗ್ಬೇಕು ಅಂತ ಹೇಳ್ತಾರೆ. ಮಹೇಶ್ವರಿ, ಯಾಕಪ್ಪ ಮಹಾದೇವ ಹಾಗೆ ನಿಂತಿದ್ಯಾ, ಕೇಳ್ತಿದ್ದಲ್ಲ ತಾನೆ ಕಾವ್ಯ, ಹೇಳು ನಿನ್ನ ಮನಸ್ಸಲ್ಲಿರೋದನ್ನ ಅಂತ ಹೇಳ್ತಿರ್ತಾರೆ ಎಲ್ಲರೂ ಕೂಡ. ಬಟ್ ಏನು ಹೇಳಬೇಕು ಅಂತ ಮಹಾದೇವಗೆ ಗೊತ್ತಾಗ್ತಿರಲ್ಲ. ಒಂದು ಕಡೆ ತನ್ನ ಭವಿಷ್ಯನೂ ಬಿಟ್ಕೊಡೋಕ್ಕಾಗಲ್ಲ, ಇನ್ನೊಂದು ಕಡೆ ತಮ್ಮ ತಾಯಿಗೂ ಕೂಡ ಮೋಸ ಮಾಡೋಕ್ಕೆ ಆಗಲ್ಲ. ಆಗ ಮಹೇಶ್ವರಿ ತಮ್ಮ ಕಿಟ್ಟಿ ಜೊತೆ ಮಾತಾಡ್ತಾರೆ, ಸರಿಯಾಗಿ ಲಾಕ್ ಮಾಡಿದ್ದಾಳೆ ಈ ಹುಡುಗಿ, ನೋಡ್ದ ಏನು ಸಖತ್ ಬುದ್ಧಿವಂತಿಕೆ ಅಂತ ಹೇಳ್ತಾರೆ. ಕಾವ್ಯ, ಏನಮ್ಮ ಇದು ನಿನ್ನ ಕ್ವಶನ್ಸು, ಅವ್ನು ಒಪ್ಕೊಂಡ್ಮೇಲೆ ಈ ಮದುವೆಗೆಲ್ಲ ತಯಾರಿ ಮಾಡಿರೋದು, ಸುಮ್ಮನೆ ಇರು ನೀನು ಅಂತ ಅವ್ರ ತಂದೆ ಕೂಡ ಹೇಳ್ತಾ ಇರ್ತಾರೆ. ಅಪ್ಪ, ಅವರು ನಿಮ್ಮ ಎದುರುಗಡೆ ಒಪ್ಕೊಂಡಿರ್ಬೋದು, ನೀವು ಅವ್ರನ್ನ ಅಪ್ರೋಚ್ ಮಾಡಿದೆ, ನೀವು ಹಿಂಸೆ ಫೋರ್ಸ್ ಮಾಡಿದ್ರಿಂದ ಒಪ್ಕೊಂಡಿರ್ಬೋದು, ಆದರೆ ಅವ್ರು ಮನಸ್ಪೂರ್ವಕವಾಗಿ ನನ್ನ ಒಪ್ಕೊಂಡಿದ್ದಾರೋ ಇಲ್ವೋ ಅಂತ ನಾನು ಹೇಗೆ ತಿಳ್ಕೊಳ್ಳೋದಪ್ಪ ಹೇಳಿ? ಅದಕ್ಕೋಸ್ಕರ ನಾನು ಅವ್ರಿಗೆ ಹೇಳ್ತಿದ್ದೀನಿ ಮಹಾದೇವ್ರಿಗೆ, ಮದುವೆ ಬೇಡ ಅಂತ ಹೇಳ್ಬಿಡಿ ದಯವಿಟ್ಟು, ನನ್ನ ಮನಸ್ಸು ಬೇಗ ಸ್ವಲ್ಪ ಹಗುರ ಆಗುತ್ತೆ ಅಂತ ಕಾವ್ಯ ಅನ್ಕೋತಿರ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.